ಕನ್ನಡ ನಾಡಿನ ಭವ್ಯವಾದ ದಿವ್ಯವಾದ ಸಾಂಸ್ಕೃತಿಕ ಪರಂಪರೆಯ ಕಂಪನ್ನ ಪ್ರತಿ ವಾರವೂ ನಿಮ್ಮ ಮನೆ ಬಾಗಿಲಿಗೆ ಮುಟ್ಟಿಸುವ ಅವಲೋಕನದ 354ನೇ ಸಂಚಿಕೆಗೆ ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಒಂದು ವಿಶೇಷ ಇದೆ. ಆ ವಿಶೇಷ ಏನು ಅನ್ನೋದು ಸಂಚಿಕೆ ನೋಡ್ತಾ ನೋಡ್ತಾನೆ ನಿಮಗೆ ಗೊತ್ತಾಗತ್ತೆ. ಆದರೆ ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂತಂದ್ರೆ, ಉತ್ತರ ಕರ್ನಾಟಕ ನೆಲದ ಕಂಪು ನಿಮ್ಮ ಕಣ್ಣು ಕಿವಿಯನ್ನ ತುಂಬಲಿದೆ. ತುಂಬ ವೇಗವಾಗಿ ಓಡೋದು ಯಾವುದು ಅಂದರೆ ಮನಸ್ಸು ಅಂತ ನೀವು ಹೇಳ್ಬೋದು. ಆದರೆ ಇದೀಗ ತುಂಬ ತ್ವರಿತಗತಿಯಲ್ಲಿ ಬೆಳವಣಿಗೆಯನ್ನು ಕಾಣ್ತಾ ಇರೋ ಹೈದರಾಬಾದ್ ಕರ್ನಾಟಕದಲ್ಲಿ ಇದೇ ಪ್ರಶ್ನೆಯನ್ನ ಕೇಳಿದ್ರೆ ಈಶಾನ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಂತಾರೆ ಇಲ್ಲಿ ಜನ.
ಆಧುನಿಕ ಬದುಕಿನ ಬಹುಮುಖ್ಯ ಭಾಗ ಅಂದರೆ ಸಾರಿಗೆ. ನಮ್ಮ ದಿನದ ಬದುಕಿನ ಸಂಗಾತಿ ಈ ಸಾರಿಗೆ. ಹೈದರಾಬಾದ್ ಕರ್ನಾಟಕದ ಜನರಿಗೆ ಅಗತ್ಯವಾದ ಸಾರಿಗೆ ವ್ಯವಸ್ಥೆಯನ್ನು ಇನ್ನಷ್ಟು ಸುಗಮವಾಗಿಸಲು ಹುಟ್ಟಿಕೊಂಡ ಸಂಸ್ಥೆಯೇ ಈಶಾನ್ಯ ರಸ್ತೆ ಸಾರಿಗೆ ಸಂಸ್ಥೆ. ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳಾದ ಕಲಬುರಗಿ, ರಾಯಚೂರು, ಕೊಪ್ಪಳ, ಬೀದರ್ ಹಾಗೂ ಬಳ್ಳಾರಿ ಜಿಲ್ಲೆಗಳಿಗೆ ಈ ಸ್ವಾಯತ್ವ ಸಂಸ್ಥೆ ಸಂಪರ್ಕ ಸೇತುವೆಯಂತೆ ಕೆಲಸ ಮಾಡುತ್ತಿದೆ. ಗುಲ್ಬರ್ಗಾ, ರಾಯಚೂರು, ಕೊಪ್ಪಳ, ಬೀದರ್, ಬಳ್ಳಾರಿಗಳಲ್ಲಿ ಈ ಸಂಸ್ಥೆಯ ವಿಭಾಗೀಯ ಕಚೇರಿಗಳಿವೆ. ಒಟ್ಟು 36 ಘಟಕಗಳ 1658 ಬಸ್ಸುಗಳಿದ್ದು 12,000 ಸಿಬ್ಬಂದಿ ಜನರಿಗೆ ಸಂಪರ್ಕ ಕಲ್ಪಿಸಲು ಶ್ರಮಿಸುತ್ತಾರೆ. ಗ್ರಾಮೀಣ ಪ್ರದೇಶಗಳ ಸಾರಿಗೆ ಸುಧಾರಿಸುವ ಸದಾಶಯ ಸಂಸ್ಥೆಗಿದೆ. ಹಾಗೆಂದೇ ತಾಲೂಕಿನಿಂದ ತಾಲೂಕಿಗೆ ಚಲಿಸುವ ಎರಡು ಬಾಗಿಲಿನ ಈಶಾನ್ಯ ವಾಹಿನಿ ಎಂಬ ವಾಹನಗಳನ್ನು ಪರಿಚಯಿಸಲಾಗಿದೆ. ಸುಲಭವಾಗಿ ಕಂಡುಹಿಡಿಯಲು ಬಸ್ಸುಗಳ ಬಣ್ಣವೂ ಬದಲಾಗಿದೆ. ಇಲ್ಲಿನ ಸಾರ್ವಜನಿಕರಲ್ಲಿ ಸಾಕಷ್ಟು ಜಾಗೃತಿ ಮೂಡಿದೆ. ಟಿಕೆಟ್ ನೀಡುವಂತೆ ಜನ ಒತ್ತಾಯಿಸತೊಡಗಿದ್ದಾರೆ. ಹೀಗಾಗಿ ಹಣ ಸೋರಿಕೆಯೂ ಸಾಕಷ್ಟು ನಿಂತಿದೆ. ಪ್ರತಿ ಬಸ್ಸಿನ ಮೇಲೂ ಟಿಕೆಟ್ ಪಡೆಯುವ ಬಗ್ಗೆ ಜಾಹೀರಾತುಗಳಿವೆ.
ಈಗ ಕರೆಕ್ಟ್ ಟೈಮ್ನಲ್ಲಿ ಬಸ್ ಬರ್ತಾವ್ರಿ. ಅದು ದುಡ್ಡು ಇದು ಜನರ ಬಲ್ಲಿ ಅವೇರ್ನೆಸ್ ಬಂದಿದೆ, ದುಡ್ಡು ಟಿಕೆಟ್ನು ತಗೋತಾರೆ.
ಸಂಸ್ಥೆಯ ಬಹುಮುಖ್ಯ ಸಾಧನೆ ಎಂದರೆ ಗುಲ್ಬರ್ಗಾ ಬಸ್ ನಿಲ್ದಾಣದ ನೈರ್ಮಲ್ಯೀಕರಣ.
ಇದಕ್ಕೆ ಅರ್ಬನ್ ವಾಟರ್ ಸಪ್ಲೈ ಅವರು ಡ್ರೈನೇಜ್ ಬೋರ್ಡ್ನವರಿಂದ ಒಂದು ಡ್ರೈನನ್ನು ಕಟ್ಟಿಸುವಂಥ ಒಂದು ಪ್ರಸ್ತಾಪ ಇತ್ತು. ಅವ್ರನ್ನ ಕನ್ಸಲ್ಟ್ ಮಾಡಿ ಅವ್ರನ್ನ ಮನವೊಲಿಸಿ ನಾವು ಇದನ್ನು ಒಂದು ಡ್ರೈನ್ ಮಾಡಿಸಿದ್ವು. ಆ ಡ್ರೈನ್ ಮಾಡಿದ ಮೇಲೆ ಅಲ್ಲಿ ಇರುವಂಥ ದಿಬ್ಬನ ಮುಚ್ಚಿದ್ದೇವೆ. ಇದರಿಂದ ಈಗ ಫಸ್ಟು ಜನಗಳಿಗೆ ಅನಾನುಕೂಲ, ಇಲ್ಲಿ ಕೂರುವಂಥ ಒಂದು ಪರಿಸ್ಥಿತಿ ಇರಲಿಲ್ಲ. ಇವತ್ತಿನ ದಿವಸ ಒಳ್ಳೆಯ ಒಂದು ವಾತಾವರಣ ಉಂಟಾಗಿದೆ.
ಈ ಸಂಸ್ಥೆಯ ಇನ್ನೊಂದು ಸಾಧನೆ 10 ಘಟಕಗಳಲ್ಲಿ ಕಂಪ್ಯೂಟರ್ ಅಳವಡಿಕೆ. ಗುಲ್ಬರ್ಗಾದಲ್ಲಿ ಈಗಾಗಲೇ ವಿದ್ಯಾರ್ಥಿಗಳ ಮಾಸಿಕ ಪಾಸುಗಳನ್ನು ನೀಡಲಾಗುತ್ತಿದೆ. ಇದು ಜನರಲ್ಲಿ ಅಪಾರ ಮೆಚ್ಚುಗೆಯನ್ನು ಪಡೆದಿದೆ.
ಈಗಾಗಲೇ ಸುಮಾರು 100 ಬಸ್ ನಾವು ರೂಟ್ ಮೇಲೆ ಬಿಟ್ಟಿದ್ದೀವಿ. ಅಷ್ಟೇ ಅಲ್ಲದೆ ರಾಷ್ಟ್ರೀಕರಣ ಆದ ನಂತರ ಪ್ರತಿಯೊಬ್ಬ ಸಾರ್ವಜನಿಕರಿಗೆ ನಾವು ಸವಲತ್ತು ಕೊಡ್ತಕ್ಕಂಥ ಪ್ರಾಮುಖ್ಯವಾಗಿರೋದ್ರಿಂದ ಎಲ್ಲ ಕಡೆಗೆ ಎಲ್ಲಿ ಬಸ್ಸು ಓಡಲಿಕ್ಕೆ ಅನುಕೂಲವಾಗಿರ್ತಕ್ಕಂಥ ರೋಡ್ ಇದೆಯೋ ಎಲ್ಲ ರೋಡ್ನಲ್ಲಿ ಕೂಡ ಬಸ್ಸು ಓಡಿಸ್ತಕ್ಕಂಥ ವ್ಯವಸ್ಥೆ ಸುಮಾರು ಇನ್ನೂ ಒಂದು ವರ್ಷದೊಳಗೆ ಮಾಡ್ತಕ್ಕಂಥ ಒಂದು ಯೋಜನೆ ಕೂಡ ನಾವು ಇಟ್ಕೊಂಡಿದ್ದೀವಿ.
ಈ ಕಳೆದ ಒಂದು ವರ್ಷದಲ್ಲಿ ನಮ್ಮ ಸಂಸ್ಥೆಯ 12,000 ನೌಕರರು ಕೂಡ ಈ ಸಂಸ್ಥೆ ನಮ್ಮದು, ಇದನ್ನು ಉಳಿಸಬೇಕು ಮತ್ತು ಇದನ್ನು ಬೆಳೆಸಬೇಕು ಅನ್ನೋ ಒಂದು ದೃಢ ನಿಶ್ಚಯದಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಪ್ರಯಾಣಿಕರು ಕೂಡ ಅದೇ ರೀತಿ ಮೊದಲು ದುಡ್ಡು ಕೊಟ್ಟಿದ್ರೇನೂ ಟಿಕೆಟ್ ತೊಗೊಳ್ತಿರ್ಲಿಲ್ಲ. ಈಗ ಅವರೇ ಒತ್ತಾಯಪೂರ್ವಕವಾಗಿ ನಾವು ದುಡ್ಡು ಕೊಟ್ಟಿದ್ವಿ, ನಮ್ಮ ಟಿಕೆಟ್ ನಮಗೆ ಕೊಡಿ ಅಂತ ಹೇಳಿ ಒತ್ತಾಯಿಸಿ ಟಿಕೆಟ್ ಪಡ್ಕೊಳ್ತಾ ಇದ್ದಾರೆ. ಅವ್ರ ಕಡೆಯಿಂದನೂ ತುಂಬ ಸಹಕಾರ ಇದೆ.
ಈ ಭಾಗದಲ್ಲಿ ಸಾರ್ವಜನಿಕ ಜಾಗೃತಿ, ಸಿಬ್ಬಂದಿಯ ಕರ್ತವ್ಯ ನಿಷ್ಠೆ ಇಡೀ ಸಾರಿಗೆಯ ಪರಿಕಲ್ಪನೆಯನ್ನೇ ಬದಲಿಸಿವೆ. ಅತ್ಯುತ್ತಮ ಸೇವೆ ನೀಡುವ ಆಡಳಿತ ವರ್ಗದ ಆಶಯ ಈ ಸಂಸ್ಥೆಯ ಉತ್ತರೋತ್ತರ ಬೆಳವಣಿಗೆಗೆ ದಾರಿದೀಪವಾಗಿದೆ.